ತಿಳ್ಕೊಂಡು ಅದು ಇವತ್ತೇ ಪ್ರಪ್ರಥಮ ಬಾರಿಗೆ ಈ ಪರಮ ಪವಿತ್ರವಾಗಿರ್ತಕ್ಕಂಥ ಯೋಗಾಶ್ರಮದಲ್ಲಿ ಅದು ಉದ್ಘಾಟನೆ ಗೊಳ್ತಾ ಇದೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ಆ ಒಂದು ಈ ಒಂದು ಚಾನಲಿನ ಉದ್ಘಾಟನೆಯ ಕಾರ್ಯದಲ್ಲಿ ನಾವು ಪಾಲ್ಗೊಳ್ಬೇಕು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಪಾದರಾಗಿರ್ತಕ್ಕಂಥ ಹರ್ಷಾನಂದ ಪೂಜ್ಯರು ದಯವಿಟ್ಟು ಆಗಮಿಸಬೇಕಾಗಿ ವಿನಂತಿ. ಎಲ್ಲ ಪರಮ ಪೂಜ್ಯರು ಕೂಡ ಈ ಒಂದು ಪವಿತ್ರವಾಗಿರ್ತಕ್ಕಂಥ ಈ ಒಂದು ಗಡಿನಾಡು ನ್ಯೂಸ್ ಫಸ್ಟ್ ಚಾನೆಲ್ ಅನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಸಂಪಾದಕರಾಗಿ ಶ್ರೀ ರಮೇಶ್ ಕುಂಡ್ಲೆ ಜಾಲಿಯಾಳ್, ಕುದುರು ರವಿ ಕುಲಕರ್ಣಿ ಅವರು ಅವರಿಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅಪ್ಪಗಳವರ ಒಂದು ಪವಿತ್ರವಾಗಿರ್ತಕ್ಕಂಥ ಅಮೃತಾಸ್ತ್ರದಿಂದ ಈ ಒಂದು ಚಾನೆಲ್ ಉದ್ಘಾಟನೆಗೊಂಡಿದೆ. ಧನ್ಯವಾದಗಳು. ಈ ಒಂದು ಭಕ್ತಿ ಯೋಗದ ಪರೀಕ್ಷೆಯಲ್ಲಿ ನೀವೆಲ್ಲರೂ ತೇರ್ಗಡೆಯಾಗಿ ಪ್ರತಿಯೊಬ್ಬರು ನೂರಕ್ಕೆ ನೂರು ಅಂಕವನ್ನ ತೆಗೆದುಕೊಂಡಿರಿ. ಈ ಮಳೆ ಬರ್ತಾ ಇದ್ರು ಕೂಡ ಆರಂಭದಿಂದಲೂ ಕೂಡ ಮಳೆ ಇದ್ದು.